Are you looking for fast food, bakery, lodge, hotel and restaurant management accounting software? Here is a solution. Please take a look.
ನಮಸ್ಕಾರ. ಕಿಟ್ಟೀಸ್ ಮೈಕ್ರೋ ಸೊಲ್ಯೂಷನ್ಸ್ನ KMS HOTEL ಆತಿಥ್ಯ ನಿರ್ವಹಣಾ ಸಾಫ್ಟ್‌ವೇರ್ ಬಗ್ಗೆ ಇವತ್ತು ನಾವು ಸ್ವಲ್ಪ ಆಳವಾಗಿ ತಿಳಿಯೋಣ. ನಮ್ಮ ಹತ್ರ ಏನೇನಿದೆ ಅಂದ್ರೆ ಅವರ ವೆಬ್ಸೈಟ್ನ ಕೆಲವು ವಿವರಗಳು, ಆಮೇಲೆ ಸ್ವಲ್ಪ ಪ್ರಚಾರದ ಮಾಹಿತಿ, ಅವರ ಸೇವೆಗಳು, ಒಂದು ಲೋಗೋ ಚಿತ್ರ, ಮತ್ತೆ ಅವರು ಎಲ್ಲೆಲ್ಲಿ ಸೇವೆ ಕೊಡ್ತಾರೆ, ಟ್ಯಾಕ್ಸ್ ಬಗ್ಗೆ ಏನ್ ಮಾಡ್ತಾರೆ ಅನ್ನೋ ಮಾಹಿತಿ ಎಲ್ಲ ಇದೆ. ನಮ್ಮ ಇವತ್ತಿನ ಚರ್ಚೆಯ ಗುರಿ ಏನು ಅಂದ್ರೆ, ಈ KMS HOTEL ಸಾಫ್ಟ್‌ವೇರ್ ಇದೆಯಲ್ಲ, ಇದರಲ್ಲಿ ಮುಖ್ಯವಾದ ಫೀಚರ್ಸ್ ಏನು, ಯಾವ ಬಿಸ್ನೆಸ್ಗಳಿಗೆ ಇದು ಸರಿ ಹೊಂದುತ್ತೆ, ಮತ್ತೆ ಬೇರೆ ಸಾಫ್ಟ್ವೇರ್ಗಳಿಗಿಂತ ಇದರಲ್ಲಿ ವಿಶೇಷತೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ಹೋಟೆಲ್ನ ಫ್ರಂಟ್ ಆಫೀಸ್ ಇರ್ಬೋದು, ರೆಸ್ಟೋರೆಂಟ್, ಬಿಲ್ಲಿಂಗ್, ಅಡುಗೆ ಮನೆ, ಆಮೇಲೆ ಈ ಟ್ಯಾಕ್ಸ್, ಇವೆಲ್ಲವನ್ನೂ ಇದು ಒಟ್ಟಿಗೆ ಹೇಗೆ ನಿಭಾಯಿಸುತ್ತೆ ಅಂತ ನೋಡೋಣ. ಇದು ಬರೀ ಹೋಟೆಲ್ಗಷ್ಟೇ ಅಲ್ಲ, ಲಾಡ್ಜ್, restaurant, fast food, bar ಹೀಗೆ ತುಂಬಾ ಬಗೆಯ ಬಿಸ್ನೆಸ್ಗಳಿಗೆ ಉಪಯೋಗ ಆಗತ್ತೆ ಅಂತೆ.
ಹೌದು, ಖಂಡಿತ. ಈ ಹಾಸ್ಪಿಟಾಲಿಟಿ ಅಂದ್ರೆ ಆತಿಥ್ಯ ಉದ್ಯಮದಲ್ಲಿ ಪ್ರತಿದಿನ ಎದುರಾಗೋ ಸವಾಲುಗಳೇ ಬೇರೆ. Guest check in, room management, restaurant order, stock, ಇದರ ಜೊತೆ ಈ ಟ್ಯಾಕ್ಸ್ ನಿಯಮಗಳೆಲ್ಲ ಪಾಲಿಸೋದು. ಆಹಾ, ಇದನ್ನೆಲ್ಲ ಒಟ್ಟಿಗೆ ಮ್ಯಾನೇಜ್ ಮಾಡೋದು ನಿಜಕ್ಕೂ ಕಷ್ಟದ ಕೆಲಸ. ಈ KMS HOTEL ತರಹದ, ಅಂದ್ರೆ ಎಲ್ಲವನ್ನೂ ಒಂದೇ ಕಡೆ ತರುವ ಪರಿಹಾರಗಳು ಈ ಕಾಂಪ್ಲೆಕ್ಸಿಟಿಯನ್ನ, ಸಂಕೀರ್ಣತೆಯನ್ನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತವೆ.
ಸರಿ, ಹಾಗಾದ್ರೆ ಮೊದಲು ಈ KMS HOTEL ಸಾಫ್ಟ್‌ವೇರ್ ಅಂದ್ರೆ ಏನು ಅಂತ ಒಂದು ಬೇಸಿಕ್ ಐಡಿಯಾ ತಗೊಳ್ಳೋಣ. ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಇದು ಹೋಟೆಲ್ಗಳು, ಲಾಡ್ಜ್ಗಳು, ವಿಲ್ಲಾಗಳು, ರೆಸಾರ್ಟ್ಗಳು, ಗೆಸ್ಟ್ ಹೌಸ್ಗಳು ಇವುಗಳಿಗಾಗಿನೇ ಒಂದು ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಎಲ್ಲವನ್ನೂ ಒಂದೇ ಕಡೆ ನೋಡ್ಕೋಬೋದು.
ಹೌದು, ನೀವು ಹೇಳ್ದಾಗೆ ಎಲ್ಲವನ್ನೂ ಒಳಗೊಂಡ ಅನ್ನೋದು ಇಲ್ಲಿ ಬಹಳ ಮುಖ್ಯವಾದ ಅಂಶ. ಇದು ಬರೀ ಒಂದು ಸಾಫ್ಟ್ವೇರ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್ನ ದಕ್ಷತೆ ಹೆಚ್ಚಿಸೋಕೆ ಒಂದು ಇಂಟೆಲಿಜೆನ್ಸ್ ತರಹ ಕೆಲಸ ಮಾಡುತ್ತೆ ಅಂತ ಹೇಳಬಹುದು. ಇದರ ಉದ್ದೇಶವೇ ದಿನನಿತ್ಯದ ಕೆಲಸಗಳಲ್ಲಿರೋ ಗೊಂದಲಗಳನ್ನು ಕಡಿಮೆ ಮಾಡಿ, ಎಫಿಷಿಯನ್ಸಿ ಜಾಸ್ತಿ ಮಾಡಿ, ಕೊನೆಗೆ ಲಾಭ ಹೆಚ್ಚಿಸೋದು.
ಇನ್ನೊಂದು ವಿಷಯ ಅಂದ್ರೆ ಈ ಸಾಫ್ಟ್ವೇರು ಆಫ್ಲೈನ್ ಮತ್ತು ಆನ್ಲೈನ್ ಎರಡರಲ್ಲೂ ಸಿಗತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇವೆರಡು ಬೇರೆ ಬೇರೆ ಸಿಸ್ಟಮ್ಸ್ ಅಂತೆ. ಅಂದ್ರೆ ಆಫ್ಲೈನ್ ಬಳಸೋ ಡೇಟಾ ಆನ್ಲೈನ್ನಲ್ಲಿ ಸಿಗಲ್ಲ, ಆನ್ಲೈನ್ ಬಳಸೋದು ಆಫ್ಲೈನ್ನಲ್ಲಿ ಸಿಗಲ್ಲ. ಪ್ರತ್ಯೇಕವಾಗಿ ಇಟ್ಟಿದ್ದಾರೆ. ಯಾಕಿರ್ಬೋದು?
ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಡಿಸೈನ್ ಚಾಯ್ಸ್. ಯಾಕಂದ್ರೆ ಸಾಮಾನ್ಯವಾಗಿ ಇವಾಗೆಲ್ಲ ಕ್ಲೌಡ್ ಬೇಸ್ಡ್ ಮತ್ತೆ ಆಫ್ಲೈನ್ ಎರಡನ್ನೂ ಸಿಂಕ್ ಮಾಡೋ ತರಹದ ಹೈಬ್ರಿಡ್ ಸಿಸ್ಟಮ್ಸ್ ಜಾಸ್ತಿ ನೋಡ್ತೀವಿ. ಇವರು ಹೀಗೆ ಬೇರೆ ಬೇರೆ ಇಟ್ಟಿರೋದು ಬಹುಶಃ ಎಲ್ಲ ಕಡೆ ಇಂಟರ್ನೆಟ್ ಚೆನ್ನಾಗಿಲ್ಲದೆ ಇರೋ ಕಾರಣಕ್ಕಿರ್ಬೋದು, ಅಥವಾ ಕೆಲವು ಬಿಸ್ನೆಸ್ಗಳಿಗೆ ಡೇಟಾ ಸೆಕ್ಯೂರಿಟಿ ಕಾರಣಕ್ಕೆ ಹೀಗೆ ಬೇಕಾಗಿರ್ಬೋದು, ಅಥವಾ ಸಿಂಪಲ್ ಆಗಿ ಇರಲಿ ಅಂತನೂ ಮಾಡಿರ್ಬೋದು.
ಆಯ್ಕೆಗಳನ್ನಂತೂ ಕೊಟ್ಟಿದ್ದಾರೆ.
ಹೌದು, ಆಯ್ಕೆ ಇದೆ. ಆದರೆ ಡೇಟಾ ಮ್ಯಾನೇಜ್ಮೆಂಟ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ.
ಸರಿ, ಈಗ ಹೋಟೆಲ್ಗಳು ಮತ್ತೆ ಲಾಡ್ಜ್ಗಳಿಗೆ ಅಂತ ಇರೋ ಕೆಲವು ಫೀಚರ್ಸ್ ನೋಡೋಣ. ಫ್ರಂಟ್ ಡೆಸ್ಕ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯ ಅಲ್ವಾ? ಇದ್ರಲ್ಲಿ ಕ್ವಿಕ್ ಚೆಕ್ ಇನ್ ಚೆಕ್ಔಟ್ ಅಂತ ಇದೆ. ಅಂದ್ರೆ ಗೆಸ್ಟ್ ಬಂದು ಬೇಗನೆ ರೂಮ್ಗೆ ಹೋಗ್ಬೋದು, ಹೋಗುವಾಗ್ಲೂ ಬೇಗ ಪ್ರಾಸೆಸ್ ಮುಗಿಯುತ್ತೆ.
ಇದರಿಂದ ಕಾಯೋದು ತಪ್ಪುತ್ತೆ. ಇದ್ರ ಜೊತೆಗೆ ಡೈನಾಮಿಕ್ ರೂಮ್ಸ್ ಡ್ಯಾಶ್ ಬೋರ್ಡ್ ಅಂತ ಒಂದಿದೆ. ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಆ ಡ್ಯಾಶ್ಬೋರ್ಡ್ ಏನಂದ್ರೆ ರಿಯಲ್ ಟೈಮ್ನಲ್ಲಿ, ಅಂದ್ರೆ ತಕ್ಷಣಕ್ಕೆ ಯಾವ ರೂಮ್ ಖಾಲಿ ಇದೆ, ಯಾವುದು ಬುಕ್ ಆಗಿದೆ, ಯಾವುದು ಕ್ಲೀನಿಂಗ್ನಲ್ಲಿದೆ ಅಂತ ಕಲರ್ ಕೋಡ್ ಬಳಸಿ ತೋರಿಸುತ್ತೆ. ಫ್ರಂಟ್ ಆಫೀಸ್ ಸ್ಟಾಫ್ಗೆ ಒಂದೇ ನೋಟಕ್ಕೆ ಪೂರ್ತಿ ಚಿತ್ರಣ ಸಿಕ್ಬಿಡುತ್ತೆ. ನಿರ್ಧಾರ ತಗೊಳ್ಳೋಕೆ ತುಂಬಾ ಸುಲಭ ಆಗುತ್ತೆ. ಟೆನ್ಷನ್ ಟೈಮ್ನಲ್ಲಿ ಇದು ಬಹಳ ಹೆಲ್ಪ್ ಆಗುತ್ತೆ.
ಅದ್ರ ಜೊತೆ ಸ್ಟೇ ವ್ಯೂ ಅಂತಾನೂ ಒಂದಿದೆ. ಅದು ಪ್ರತಿಯೊಬ್ಬ ಗೆಸ್ಟ್ನ ಪೂರ್ತಿ ಡೀಟೇಲ್ಸ್, ಯಾವಾಗ ಬಂದ್ರು, ಎಷ್ಟು ದಿನ ಇರ್ತಾರೆ, ಏನಾದ್ರೂ ಸ್ಪೆಷಲ್ ರಿಕ್ವೆಸ್ಟ್ ಇದೆಯಾ, ಆಮೇಲೆ ಅವರ ಖರ್ಚು ವೆಚ್ಚದ ಲೆಕ್ಕ ಅಂದ್ರೆ ಫೋಲಿಯೋ ಎಲ್ಲ ಒಂದೇ ಸ್ಕ್ರೀನ್ನಲ್ಲಿ ತೋರ್ಸುತ್ತೆಯಂತೆ. ಬುಕಿಂಗ್ಸ್ ಮತ್ತೆ ರಿಸರ್ವೇಷನ್ಸ್ ಬಗ್ಗೆ ಹೇಳೋದಾದ್ರೆ ಎಲ್ಲವೂ ಸೆಂಟ್ರಲೈಸ್ಡ್ ಆಗಿದೆ ಅಂತಾರೆ.
ಹೌದು, ಆ ಸೆಂಟ್ರಲೈಸ್ ಸಿಸ್ಟಮ್ನ ಪ್ರಾಮುಖ್ಯತೆ ಏನಂದ್ರೆ, ನೋಡಿ, ಹೋಟೆಲ್ಗಳಿಗೆ ಎಲ್ಲಿಂದಲಿಂದಲೂ ಬುಕಿಂಗ್ ಬರುತ್ತೆ. ವೆಬ್ಸೈಟ್ನಿಂದ, ಫೋನ್ನಿಂದ, ಟ್ರಾವೆಲ್ ಏಜೆಂಟ್ಸ್, ಆನ್ಲೈನ್ ಪೋರ್ಟಲ್ಸ್, ಹೀಗೆ. ಇವೆಲ್ಲ ಬೇರೆ ಬೇರೆ ಕಡೆಯಿಂದ ಬರೋದನ್ನ ಒಂದೇ ಸಿಸ್ಟಮ್ನಲ್ಲಿ ತರೋದ್ರಿಂದ ಒಂದೇ ರೂಮ್ ಎರಡೆರಡು ಸಾರಿ ಬುಕ್ ಆಗೋದು, ಅಂದ್ರೆ ಓವರ್ ಬುಕಿಂಗ್, ಆ ಥರದ ಪ್ರಾಬ್ಲಮ್ಸ್ ತಪ್ಪುತ್ತೆ. ಇದು ರೆವೆನ್ಯೂ ಮ್ಯಾನೇಜ್ಮೆಂಟ್ಗೂ ಒಳ್ಳೇದು.
ಹೌದು, ಮತ್ತೆ ಬೇರೆ ಬೇರೆ ಪ್ಯಾಕೇಜ್ಗಳಿಗೆ ತಕ್ಕಂತೆ ರೂಮ್ ರೇಟ್ಸ್ನ ಚೇಂಜ್ ಮಾಡೋ ಆಯ್ಕೆ ಕೂಡ ಇದೆ ಅಂತ ಹೇಳ್ತಾರೆ. ವೀಕೆಂಡ್ ಪ್ಯಾಕೇಜ್, ಹನಿಮೂನ್ ಪ್ಯಾಕೇಜ್ ಹೀಗೆ. ಅದಕ್ಕೆ ತಕ್ಕಂತೆ ರೇಟ್ಸ್, ಸರ್ವಿಸಸ್ ಎಲ್ಲ ಸೆಟ್ ಮಾಡ್ಬೋದು.
ಹೌದು, ಇದರಿಂದ ಹೋಟೆಲ್ಗಳು ತಮ್ಮ ಆಫರ್ಸ್ನ ಮಾರ್ಕೆಟ್ಗೆ ತಕ್ಕಂತೆ ಬದಲಾಯಿಸ್ಕೊಂಡು ಆದಾಯನ ಇಂಪ್ರೂವ್ ಮಾಡ್ಕೋಬಹುದು. ಬೇಸಿಕಲಿ ಗೆಸ್ಟ್ ಬುಕ್ ಮಾಡಿದಾಗಿನಿಂದ ಅವರು ಹೋಟೆಲ್ನಲ್ಲಿದ್ದು ಕೊನೆಗೆ ಚೆಕ್ಔಟ್ ಆಗೋವರೆಗಿನ ಪೂರ್ತಿ ಪ್ರಾಸೆಸ್ ಇದೆಯಲ್ಲ, ಅದನ್ನ ಸ್ಮೂತ್ ಮಾಡೋದು ಇದರ ಮುಖ್ಯ ಉದ್ದೇಶ. ಇದು ನೇರವಾಗಿ ಗೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ ಪರಿಣಾಮ ಬೀರುತ್ತೆ.
ಸರಿ, ಹೋಟೆಲ್ಸ್ ಆಯ್ತು. ಈಗ ರೆಸ್ಟೋರೆಂಟ್ಗಳು ಮತ್ತೆ ಬೇರೆ ಫುಡ್ ಬಿಸ್ನೆಸ್ಗಳಿಗೆ ಇರೋ ಫೀಚರ್ಸ್ ಬಗ್ಗೆ ಮಾತಾಡೋಣ. ಇದಕ್ಕಂತಾನೆ KMS hotel ರೆಸ್ಟೋರೆಂಟ್ ಸಾಫ್ಟ್‌ವೇರ್ ಅಂತ ಬೇರೆನೇ ಇದೆ ಅಲ್ವಾ?
ಹೌದು, ಇದರಲ್ಲೊಂದು ಮುಖ್ಯವಾದದ್ದು ಅಂದ್ರೆ ತುಂಬಾ ಫಾಸ್ಟ್ ಆಗಿರೋ ಪಾಯಿಂಟ್ ಆಫ್ ಸೇಲ್, ಅಂದ್ರೆ POS system. Order ತಗೊಳ್ಳೋಕೆ, ಬಿಲ್ ಮಾಡೋಕೆಲ್ಲ ಬಳಸೋ ಸಿಸ್ಟಮ್ ಇದು. ರೆಸ್ಟೋರೆಂಟ್ಗಳಲ್ಲಿ, ಅದರಲ್ಲೂ ತುಂಬಾ ಜನ ಬರೋ ಕಡೆ ಸ್ಪೀಡ್ ಬಹಳ ಮುಖ್ಯ ಆಗುತ್ತೆ.
ಖಂಡಿತ. POS system ಎಷ್ಟು ಫಾಸ್ಟ್ ಮತ್ತೆ ಸುಲಭವಾಗಿದೆ ಅನ್ನೋದ್ರ ಮೇಲೆ ಕಸ್ಟಮರ್ಸ್ ಎಷ್ಟೊತ್ತು ಕಾಯ್ತಾರೆ, ಸ್ಟಾಫ್ ಎಷ್ಟು ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದು ನಿಂತಿರುತ್ತೆ. ಇದರ ಜೊತೆಗೆ ಡಿಜಿಟಲ್ KOT ಅಂತವಿದೆ. KOT ಅಂದ್ರೆ ಕಿಚನ್ ಆರ್ಡರ್ ಟಿಕೆಟ್. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ವೇಟರ್ ಟೇಬಲ್ ಹತ್ರ ಆರ್ಡರ್ ತಗೊಂಡ ತಕ್ಷಣ ಅದು ಡಿಜಿಟಲ್ ಆಗಿ ನೇರವಾಗಿ ಕಿಚನ್ಗೆ ಹೋಗುತ್ತೆ.
ಓ, ಹಾಗಾದ್ರೆ ಕೈಯಲ್ಲಿ ಬರೆಯೋ ಚೀಟಿಗಳಲ್ಲಾಗೋ ತಪ್ಪುಗಳು, ಅಕ್ಷರ ಅರ್ಥ ಆಗದೆ ಇರೋದು ಅಥವಾ ಚೀಟಿಯೆಲ್ಲೋ ಮಿಸ್ ಆಗೋದು, ಅದೆಲ್ಲ ಕಡಿಮೆ ಆಗತ್ತೆ ಅಲ್ವಾ? ಹೌದು, ನಿಖರವಾಗಿ.
ಆರ್ಡರ್ನ ಆಕ್ಯುರಸಿ ಜಾಸ್ತಿ ಆಗುತ್ತೆ, ಕಿಚನ್ಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಸಿಗುತ್ತೆ. ಇದರಿಂದ ಅಡ್ಗೆ ಮಾಡೋ ಟೈಮ್ ಕೂಡ ಕಡಿಮೆ ಆಗಬಹುದು ಮತ್ತೆ ತಪ್ಪು ಆರ್ಡರ್ಗಳಿಂದ ಆಗೋ ವೇಸ್ಟೇಜ್ ಕೂಡ ತಪ್ಪಿಸಬಹುದು. ಫಾಸ್ಟ್ ಫುಡ್ ಸೆಂಟರ್ಗಳಲ್ಲಿ ಇದು ತುಂಬಾನೇ ಮುಖ್ಯ.
ಟೇಬಲ್ ಮ್ಯಾನೇಜ್ಮೆಂಟ್ಗೂ ಇದರಲ್ಲಿ ಸೌಲಭ್ಯ ಇದೆ ಅಂತಾರೆ. ಉದಾಹರಣೆಗೆ, ಕಸ್ಟಮರ್ಸ್ ಬೇರೆ ಟೇಬಲ್ಗೆ ಶಿಫ್ಟ್ ಆಗಬೇಕು ಅಂದ್ರೆ, ಅಥವಾ ಒಂದೇ ಟೇಬಲ್ನವರು ಬಿಲ್ ಬೇರೆ ಬೇರೆ ಕೊಡಬೇಕು ಅಂದ್ರೆ ಸ್ಪ್ಲಿಟ್ ಬಿಲ್, ಅಥವಾ ಎರಡು ಟೇಬಲ್ನ ಬಿಲ್ ಒಟ್ಟಿಗೆ ಸೇರಿಸಬೇಕು ಅಂದ್ರೆ ಮರ್ಜ್ ಬಿಲ್, ಅದೆಲ್ಲ ಈಸಿಯಾಗಿ ಮಾಡಬಹುದಂತೆ.
ಇವೆಲ್ಲ ನೋಡೋಕೆ ಸಣ್ಣ ವಿಷಯ ಅನಿಸ್ಬಹುದು, ಆದ್ರೆ ರೆಸ್ಟೋರೆಂಟ್ನ ದಿನನಿತ್ಯದ ಕೆಲಸದಲ್ಲಿ ಬಹಳ ಇಂಪಾರ್ಟೆಂಟ್. ಇವನ್ ಈಸಿಯಾಗಿ ಮಾಡೋಕೆ ಸಿಸ್ಟಮ್ ಇದ್ರೆ ಸ್ಟಾಫ್ ತಮ್ಮ ಗಮನನ ಕಸ್ಟಮರ್ ಸರ್ವಿಸ್ ಮೇಲೆ ಜಾಸ್ತಿ ಕೊಡ್ಬೋದು.
ಇನ್ನೊಂದು ಇಂಟ್ರೆಸ್ಟಿಂಗ್ ಇಂಟಿಗ್ರೇಷನ್ ಏನಂದ್ರೆ, ಹೋಟೆಲ್ನಲ್ಲಿರೋ ರೆಸ್ಟೋರೆಂಟ್ಗಳಿಗೆ ರೂಮ್ ಸರ್ವಿಸ್ ಮತ್ತೆ ಟೇಬಲ್ ಸರ್ವಿಸ್ ಎರಡೂನೂ ಕನೆಕ್ಟ್ ಮಾಡಿದ್ದಾರೆ. ಅಂದ್ರೆ ಹೋಟೆಲ್ನಲ್ಲಿ ಉಳಿದುಕೊಂಡಿರೋ ಗೆಸ್ಟು ರೆಸ್ಟೋರೆಂಟ್ನಲ್ಲಿ ತಿಂದ್ರೆ ಆ ಬಿಲ್ನ ನೇರವಾಗಿ ಅವರ ರೂಮ್ ಬಿಲ್ಗೆ ಆಡ್ ಮಾಡೋ ಆಪ್ಷನ್ ಇದೆ.
ಇದು ಗೆಸ್ಟ್ಗೆ ತುಂಬಾ ಅನುಕೂಲ. ಪದೇ ಪದೇ ಬಿಲ್ ಪೇ ಮಾಡೋ ಬದಲು ಚೆಕ್ಔಟ್ ಟೈಮ್ನಲ್ಲಿ ಒಂದೇ ಬಿಲ್ನಲ್ಲಿ ಎಲ್ಲ ಪೇ ಮಾಡ್ಬೋದು. ಹೋಟೆಲ್ಗೂ ಇದು ಒಳ್ಳೇದು, ಯಾಕೆಂದ್ರೆ ಎಕ್ಸ್ಟ್ರಾ ರೆವೆನ್ಯೂ ಬರುತ್ತೆ ಮತ್ತೆ ಗೆಸ್ಟ್ಗೆ ಒಂದು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಕೊಟ್ಟಾಗೆ ಆಗುತ್ತೆ. ಅಕೌಂಟಿಂಗು ಸುಲಭ.
ಹೌದು, ಇದರ ಜೊತೆಗೆ ಟೇಕ್ ಅವೇ ಅಂದ್ರೆ ಪಾರ್ಸಲ್ ಆರ್ಡರ್ಗಳಿಗೂ ಒಂದು ಪ್ರತ್ಯೇಕವಾದ ಸಿಸ್ಟಮ್ ಇದೆ ಅಂತ ಹೇಳಿದ್ದಾರೆ. ಇದು ಸಹ ಮುಖ್ಯ, ಯಾಕಂದ್ರೆ ಡೈನಿನ್ಗೂ ಟೇಕ್ ಅವೇಗೂ ಪ್ರಾಸೆಸ್ ಸ್ವಲ್ಪ ಬೇರೆ ಇರುತ್ತೆ.
ಹೌದು, ಟೇಕ್ ಅವೇ ಆರ್ಡರ್ಗೆ ಪ್ಯಾಕಿಂಗ್ ಇರುತ್ತೆ, ಡೆಲಿವರಿ ಅಥವಾ ಪಿಕಪ್ ಟೈಮ್ ಮ್ಯಾನೇಜ್ಮೆಂಟ್ ಇರುತ್ತೆ. ಅದಕ್ಕೆ ಸಪರೇಟ್ ಸಿಸ್ಟಮ್ ಇದ್ರೆ ಕನ್ಫ್ಯೂಷನ್ ಆಗಲ್ಲ. ಒಟ್ಟಾರೆಯಾಗಿ ಈ ರೆಸ್ಟೋರೆಂಟ್ ಮಾಡ್ಯೂಲ್ ಆಪರೇಷನಲ್ ಎಫಿಷಿಯನ್ಸಿ, ಅಂದ್ರೆ ಕೆಲಸದ ದಕ್ಷತೆ ಮತ್ತೆ ನಿಖರತೆ ಮೇಲೆ ಜಾಸ್ತಿ ಫೋಕಸ್ ಮಾಡಿದಾಗೆ ಕಾಣಿಸುತ್ತೆ.
ಸರಿ, ಮುಂದೆ ಬಹುಶಃ ಬಹಳ ಮುಖ್ಯವಾದ, ಸ್ವಲ್ಪ ಕಾಂಪ್ಲೆಕ್ಸ್ ಆದ ವಿಷಯಕ್ಕೆ ಬರೋಣ. ಫೈನಾನ್ಸ್ ಮತ್ತೆ ಟ್ಯಾಕ್ಸ್ ಕಂಪ್ಲಯನ್ಸ್, ಅಂದ್ರೆ ಹಣಕಾಸು ನಿರ್ವಹಣೆ ಮತ್ತು ತೆರಿಗೆ ನಿಯಮಗಳ ಪಾಲನೆ. ಇಲ್ಲಿ GST ಮೇಲೆ ವಿಶೇಷ ಗಮನ ಇದೆ ಅಂತ ಮಾಹಿತಿ ಹೇಳುತ್ತೆ. ಹೋಟೆಲ್ ಮತ್ತು ರೆಸ್ಟೋರೆಂಟ್ ಎರಡು ಮಾಡ್ಯೂಲ್ಗಳಲ್ಲಿ GST enabled ಬಿಲ್ಲಿಂಗ್ ಮತ್ತೆ ಇನ್ವಾಯ್ಸಿಂಗ್ ಇದೆ. ಒಂದೇ ಕ್ಲಿಕ್ನಲ್ಲಿ ಕರೆಕ್ಟ್ ಆಗಿರೋ, ಪ್ರೊಫೆಷನಲ್ ಆಗಿರೋ ಇನ್ವಾಯ್ಸ್ ರೆಡಿ ಆಗುತ್ತೆ. ರೂಮ್ ರೇಟ್ಗೆ ಬೇರೆ ಟ್ಯಾಕ್ಸ್, ಫುಡ್ಗೆ ಬೇರೆ ಟ್ಯಾಕ್ಸ್, ಅದನ್ನೆಲ್ಲ ಅದೇ ಆಟೋಮೆಟಿಕ್ ಆಗಿ ಕ್ಯಾಲ್ಕುಲೇಟ್ ಮಾಡುತ್ತೆ ಅಂತ ಹೇಳಿದ್ದಾರೆ.
ಹೌದು, ಇದು ಬಹಳ ಮುಖ್ಯ. ವಿಶೇಷವಾಗಿ ಭಾರತದಲ್ಲಿ GST rules change ಆಗ್ತಾ ಇರುತ್ತೆ. ಬೇರೆ ಬೇರೆ ಸರ್ವಿಸ್ಗೆ ಬೇರೆ ಬೇರೆ ರೇಟ್ಸ್ ಇರುತ್ತೆ. ಹೀಗೆ ಆಟೋಮ್ಯಾಟಿಕ್ ಕ್ಯಾಲ್ಕುಲೇಷನ್ ಇದ್ರೆ ಮನುಷ್ಯರಿಂದ ಆಗೋ ತಪ್ಪುಗಳು ಕಡಿಮೆ ಆಗುತ್ತೆ ಮತ್ತೆ ಸರಿಯಾದ ಟ್ಯಾಕ್ಸ್ ಹಾಕಿದೀವಿ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಇದು ಬರೀ ಬಿಲ್ಲಿಂಗ್ಗೆ ಮಾತ್ರ ಅಲ್ಲ, ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡೋಕ್ಕೂ ತುಂಬಾನೇ ಹೆಲ್ಪ್ ಆಗತ್ತೆ.
ಹೌದು, ಅದೇ ಹೇಳ್ತಿದ್ದಾರೆ. GST returns file ಮಾಡೋಕೆ ಬೇಕಾದ ರಿಪೋರ್ಟ್ಸ್, ಉದಾಹರಣೆಗೆ GST 1, GST 3Bಗೆ ಬೇಕಾದ ಸೇಲ್ಸ್ ಡೇಟಾ, ಅದೆಲ್ಲ ಈ ಸಾಫ್ಟ್ವೇರ್ನಲ್ಲೇ ರೆಡಿ ಆಗುತ್ತೆ. ಇದ್ರಿಂದ ಟ್ಯಾಕ್ಸ್ ಕನ್ಸಲ್ಟೆಂಟ್ಸ್ ಕೆಲಸ ಸುಲಭ ಆಗುತ್ತೆ ಮತ್ತೆ ಆಡಿಟ್ಗೂ ಯಾವಾಗ್ಲೂ ರೆಡಿ ಆಗಿರ್ಬೋದು.
ಇಲ್ಲಿ ಇನ್ನೊಂದು ವಿಶಾಲವಾದ ದೃಷ್ಟಿಕೋನ ನೋಡಬೇಕು. ಈ KMS HOTEL ಅನ್ನೋದು ಬರೀ ಭಾರತದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಏಷ್ಯಾದ ಹಲವು ದೇಶಗಳಲ್ಲಿ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಭೂತಾನ್, ಭಾರತ, ಮಾಲ್ಡೀವ್ಸ್, ನೇಪಾಲ್, ಪಾಕಿಸ್ತಾನ, ಶ್ರೀಲಂಕಾ ಇಲ್ಲೆಲ್ಲ ಸೇವೆ ಕೊಡ್ತಾರೆ ಅಂತ ಗೊತ್ತಾಯಿತು. ಈ ಪ್ರತಿಯೊಂದು ದೇಶದಲ್ಲೂ ಅವರದೇ ಆದ ಟ್ಯಾಕ್ಸ್ ಸಿಸ್ಟಮ್ ಇದೆ. ಇಲ್ಲಿ GST ಇದ್ರೆ ಬೇರೆ ಕಡೆ ವ್ಯಾಟ್ ಇರ್ಬೋದು. Income tax IT, withholding tax WHT, federal excise duty FED, corporate income tax CIT, ಹೀಗೆ ಬೇರೆ ಬೇರೆ ಇರುತ್ತೆ.
ಓ, ಹಾಗಾದ್ರೆ ಈ ಸಾಫ್ಟ್ವೇರ್ ಈ ಎಲ್ಲಾ ಬೇರೆ ಬೇರೆ ಟ್ಯಾಕ್ಸ್ ಸಿಸ್ಟಮ್ಗಳಿಗೂ ಹೊಂದಿಕೊಳ್ಳುತ್ತಾ?
ಮಾಹಿತಿ ಪ್ರಕಾರ ಹೌದು. KMS ಹೋಟೆಲ್ನ ಆಯಾ ದೇಶದ ಟ್ಯಾಕ್ಸ್ ರೂಲ್ಸ್ಗೆ ತಕ್ಕಂತೆ ಕಸ್ಟಮೈಸ್ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಇದು ಬಹುಶಃ ಈ ಸಾಫ್ಟ್ವೇರ್ನ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಇರಬಹುದು. ಒಂದೇ ಪ್ರಾಡಕ್ಟ್ನ ಬೇರೆ ಬೇರೆ ದೇಶಗಳ ಕಾನೂನುಗಳಿಗೆ ತಕ್ಕಂತೆ ಬದಲಾಯಿಸೋದು ಟೆಕ್ನಿಕಲಿ ಚಾಲೆಂಜಿಂಗ್ ಕೆಲಸ. ಇದನ್ನ ಅವ್ರು ಮಾಡಿದ್ರೆ ದಕ್ಷಿಣ ಏಷ್ಯಾದ ಬೇರೆ ಬೇರೆ ದೇಶಗಳಲ್ಲಿ ಬ್ರಾಂಚ್ ಓಪನ್ ಮಾಡೋ ಹೋಟೆಲ್ ಗ್ರೂಪ್ಸ್ಗೆ ಇದು ಬಹಳ ಅಟ್ರಾಕ್ಟಿವ್ ಆಗಿರುತ್ತೆ.
ಇದ್ರ ಜೊತೆಗೆ ಅವರು ಡೈರೆಕ್ಟ್ ಆಗಿ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡೋಕೆ ಹೆಲ್ಪ್ ಮಾಡೋಕೆ ಚಾರ್ಟರ್ಡ್ ಅಕೌಂಟೆಂಟ್ಸ್ ಮತ್ತೆ ಲಾ ಫರ್ಮ್ಸ್ ಜೊತೆ ಪಾರ್ಟ್ನರ್ಶಿಪ್ ಕೂಡ ಮಾಡ್ಕೊಂಡಿದ್ದಾರಂತೆ. ಆದ್ರೆ ಇದು ಎಕ್ಸ್ಟ್ರಾ ಪೇಮೆಂಟ್ ಮಾಡಿ ತಗೋಬೇಕಾದ ಸರ್ವಿಸ್. ಅದಕ್ಕೆ mygstservice.com ಅಂತ ಬೇರೆ ವೆಬ್ಸೈಟ್ ಕೂಡ ಇದೆ.
ಇದು ಒಂದು ತರಹ ಎಲ್ಲ ಸೇವೆ ಒಂದೇ ಕಡೆ ಅನ್ನೋ ತರಹದ ಪ್ರಯತ್ನ. ಸಾಫ್ಟ್ವೇರ್ ಡೇಟಾ ರೆಡಿ ಮಾಡುತ್ತೆ, ಬೇಕು ಅಂದ್ರೆ ಎಕ್ಸ್ಪರ್ಟ್ಸ್ ಸಹಾಯದಿಂದ ಫೈಲಿಂಗ್ ಕೂಡ ಮಾಡಿಸ್ಕೊಡಬಹುದು. ಇದು ಸಣ್ಣ ಮತ್ತೆ ಮಧ್ಯಮ ಗಾತ್ರದ ಬಿಸ್ನೆಸ್ಗಳಿಗೆ, ಅದರಲ್ಲೂ ಟ್ಯಾಕ್ಸ್ ವಿಷಯ ಅಷ್ಟೊಂದು ಗೊತ್ತಿಲ್ಲದವರಿಗೆ ಬಹಳ ಅನುಕೂಲ ಆಗಬಹುದು.
ಸರಿ, ಇನ್ನೂ ಕೆಲವು ಬೇರೆ ಫೀಚರ್ಸ್ ಮತ್ತೆ ಇಂಟಿಗ್ರೇಷನ್ಸ್ ಬಗ್ಗೆ ಸ್ವಲ್ಪ ಬೇಗನೆ ನೋಡ್ಬಿಡೋಣ. ರೆಸ್ಟೋರೆಂಟ್ ಬಿಲ್ನ ರೂಮ್ ಬಿಲ್ಗೆ ಸೇರಿಸೋದು, ಅದ್ರ ಬಗ್ಗೆ ಮಾತಾಡಿದ್ವಿ. ಅದಲ್ಲದೆ ಕೆಲವು ಕಡೆ ಪೊಲೀಸ್ ಸ್ಟೇಷನ್ಗೆ ಗೆಸ್ಟ್ ಡೀಟೇಲ್ಸ್ ಕೊಡ್ಬೇಕಾಗತ್ತೆ ಅಲ್ವಾ? ಅದಕ್ಕೂ ಒಂದು ಪೊಲೀಸ್ ಸ್ಟೇಷನ್ ರಿಪೋರ್ಟಿಂಗ್ ಮಾಡ್ಯೂಲ್ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ಹೌಸ್ ಕೀಪಿಂಗ್ ಮ್ಯಾನೇಜ್ಮೆಂಟ್ ಕೂಡ ಇದೆ, ಯಾವ ರೂಮ್ ಕ್ಲೀನ್ ಮಾಡ್ಬೇಕು, ಯಾರ್ ಮಾಡ್ತಿದ್ದಾರೆ ಅಂತ ಟ್ರ್ಯಾಕ್ ಮಾಡಕ್ಕೆ.
ಹೌದು, ಹೌಸ್ ಕೀಪಿಂಗ್ ಮ್ಯಾನೇಜ್ಮೆಂಟ್ ನೇರವಾಗಿ ಗೆಸ್ಟ್ ಎಕ್ಸ್ಪೀರಿಯನ್ಸ್ಗೆ ಸಂಬಂಧಿಸಿದ್ದು. ಕ್ಲೀನ್ ಆಗಿರೋ, ರೆಡಿ ಆಗಿರೋ ರೂಮ್ ಸಿಗೋದು ಬೇಸಿಕ್ ಎಕ್ಸ್ಪೆಕ್ಟೇಷನ್. ಅದನ್ನ ಸಿಸ್ಟಮ್ಯಾಟಿಕ್ ಆಗಿ ಮಾಡಕ್ಕೆ ಸಾಫ್ಟ್ವೇರ್ ಹೆಲ್ಪ್ ಮಾಡುತ್ತೆ.
ಆಮೇಲೆ ಡೀಟೇಲ್ಡ್ ರಿಪೋರ್ಟ್ಸ್ ಮತ್ತೆ ಅನಾಲಿಸಿಸ್ ಕೂಡ ಸಿಗುತ್ತಂತೆ. ಉದಾಹರಣೆಗೆ ಯಾವ ಯೂಸರ್ ಜಾಸ್ತಿ ಸೇಲ್ ಮಾಡಿದ್ದಾರೆ, ಯಾವ ವೇಟರ್ ಜಾಸ್ತಿ ಆರ್ಡರ್ ತಗೊಂಡಿದ್ದಾರೆ, ಯಾವ ಫುಡ್ ಐಟಮ್ ಜಾಸ್ತಿ ಸೇಲ್ ಆಗ್ತಿದೆ, ಈ ತರದ ಇನ್ಸೈಟ್ ಸಿಗುತ್ತೆ.
ಈ ಅನಾಲಿಸಿಸ್ ಬರೀ ಆಪರೇಷನ್ಸ್ ನೋಡ್ಕೊಳ್ಳೋಕೆ ಮಾತ್ರ ಅಲ್ಲ, ಬಿಸ್ನೆಸ್ನ ಸ್ಟ್ರಾಟಜಿಕ್ ನಿರ್ಧಾರಗಳಿಗೂ ಮುಖ್ಯ. ಯಾವ ಡಿಶ್ನಿಂದ ಜಾಸ್ತಿ ಲಾಭ ಬರ್ತಿದೆ, ಯಾವ ಟೈಮಲ್ಲಿ ರೆಸ್ಟೋರೆಂಟ್ ಬ್ಯುಸಿ ಇರುತ್ತೆ, ಯಾವ ಥರದ ರೂಮ್ಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ಈ ಡೇಟಾ ಎಲ್ಲ pricing, menu planning, staff scheduling, marketing ಎಲ್ಲದಕ್ಕೂ ಉಪಯೋಗಕ್ಕೆ ಬರುತ್ತೆ.
ಹೌದು.
ದಾಸ್ತಾನು ಮತ್ತು ಉತ್ಪಾದನಾ ನಿಯಂತ್ರಣ, ಅಂದ್ರೆ ಇನ್ವೆಂಟರಿ ಅಂಡ್ ಪ್ರೊಡಕ್ಷನ್ ಕಂಟ್ರೋಲ್ ಕೂಡ ಇದೆ. ಇದು ರೆಸ್ಟೋರೆಂಟ್ಗಳಿಗೆ, ಹೋಟೆಲ್ಗಳಿಗೆಲ್ಲ ರಾ ಮಟೀರಿಯಲ್ಸ್, ಅಕ್ಕಿ, ತರಕಾರಿ, ಮಾಂಸ ಇವುಗಳ ಸ್ಟಾಕ್ ನೋಡ್ಕೊಳ್ಳೋಕೆ, ಪ್ರೊಡಕ್ಷನ್ ಪ್ರೋಸೆಸ್ ಅಂದ್ರೆ ಒಂದು ಡಿಶ್ ಮಾಡೋಕೆ ಎಷ್ಟು ಸಾಮಾನ್ ಬೇಕು ಅಂತ ಲೆಕ್ಕ ಇಡೋಕೆ, ಆಮೇಲೆ ವೇಸ್ಟೇಜ್ ಕಡಿಮೆ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಫುಡ್ ಬಿಸ್ನೆಸ್ನಲ್ಲಿ ಲಾಭದ ಮೇಲೆ ಈ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಮತ್ತೆ ವೇಸ್ಟೇಜ್ ಕಂಟ್ರೋಲ್ನ ಪರಿಣಾಮ ಬಹಳ ದೊಡ್ಡದು. ಸರಿಯಾದ ಕ್ವಾಂಟಿಟಿಯಲ್ಲಿ ಸಾಮಾನು ತರೋದು, ಅದು ಹಾಳಾಗೋ ಮುಂಚೆ ಬಳಸೋದು, ಪ್ರತಿಯೊಂದು ಡಿಶ್ಗೂ ಎಷ್ಟು ಬೇಕೋ ಅಷ್ಟೇ ಬಳಸೋದು, ಇವೆಲ್ಲ ಖರ್ಚು ಕಡಿಮೆ ಮಾಡುತ್ತೆ. ಈ ಫೀಚರ್ ಇದ್ರೆ ಆಪರೇಷನಲ್ ಎಫಿಷಿಯನ್ಸಿ ಮತ್ತೆ ಫೈನಾನ್ಷಿಯಲ್ ಬೆನಿಫಿಟ್ ಎರಡೂ ಸಿಗುತ್ತೆ.
ಸರಿ, ಈಗ ಈ ಸಾಫ್ಟ್ವೇರ್ ಯಾರ್ಯಾರಿಗೆ ಉಪಯೋಗ ಆಗಬಹುದು, ಅಂದ್ರೆ ಟಾರ್ಗೆಟ್ ಬಿಸ್ನೆಸ್ ಯಾವುದು ಅಂತ ನೋಡೋಣ. ಲಿಸ್ಟ್ ನೋಡಿದ್ರೆ ತುಂಬಾ ದೊಡ್ಡದಿದೆ. Fast food, bakery, hotel, mess, lodge, restaurant, wine shop, bar, resort, guest house, villa ಹೀಗೆ. ಬೇಸಿಕಲಿ ಫುಡ್ ಅಥವಾ ಅಕಾಮಡೇಷನ್ ಸರ್ವಿಸ್ ಕೊಡೋ ಬಹುತೇಕ ಎಲ್ಲ ಹಾಸ್ಪಿಟಾಲಿಟಿ ಬಿಸ್ನೆಸ್ಗಳು ಇದರ ಅಂಡರ್ ಬರ್ತವೆ.
ಹೌದು, ಇಷ್ಟು ದೊಡ್ಡ ಟಾರ್ಗೆಟ್ ಮಾರ್ಕೆಟ್ ಇದೆಯಾ ಅಂದ್ರೆ ಸಾಫ್ಟ್ವೇರ್ನಲ್ಲಿ ಅಷ್ಟು ಫ್ಲೆಕ್ಸಿಬಿಲಿಟಿ ಇದೆ ಅಂತ ಅರ್ಥ. ಸಣ್ಣ ಫಾಸ್ಟ್ ಫುಡ್ ಕೌಂಟರ್ನಿಂದ ಹಿಡಿದು ದೊಡ್ಡ ರಿಸಾರ್ಟ್ವರೆಗೂ ಬೇರೆ ಬೇರೆ ಸೈಜ್, ಬೇರೆ ಬೇರೆ ತರಹದ ಬಿಸ್ನೆಸ್ಗಳ ಅಗತ್ಯಗಳನ್ನ ಪೂರೈಸೋ ಕೆಪಾಸಿಟಿ ಇದೆ ಅಂತ ಅವ್ರು ಹೇಳ್ಕೊಳ್ತಿದ್ದಾರೆ. ಮತ್ತೆ ನಾವು ಆಗ್ಲೇ ಮಾತಾಡಿದ ಹಾಗೆ ಇವರ ಜಿಯೋಗ್ರಫಿಕಲ್ ರೀಚ್ ಅಫ್ಘಾನಿಸ್ತಾನದಿಂದ ಶ್ರೀಲಂಕಾವರೆಗೆ ಇವರ ಇಂಟರ್ನ್ಯಾಷನಲ್ ಪ್ರೆಸೆನ್ಸ್ನ ತೋರಿಸುತ್ತೆ.
ಬ್ರ್ಯಾಂಡಿಂಗ್ ವಿಷಯಕ್ಕೆ ಬಂದ್ರೆ, ನಮ್ಗೆ ಕೊಟ್ಟಿರೋ KMS ಲೋಗೋದಲ್ಲಿ ಮೂರು ಜನ ನಿಂತಿರೋ ತರಹ ಇದೆ, ಒಂದು ತೆರೆದ ಪುಸ್ತಕದ ಮೇಲೆ. ಕೆಳಗೆ KMS ಅಂತ ಇದೆ. ಇದು ಬಹುಶಃ ನಾಲೆಜ್, ಸರ್ವಿಸ್, ಟೆಕ್ನಾಲಜಿ ಇವುಗಳನ್ನ ಸೂಚಿಸ್ತಿರಬಹುದು. ಕಾಂಟ್ಯಾಕ್ಟ್ ಮಾಡೋಕೆ ಫೋನ್ ನಂಬರ್ಸ್, ಹೈದರಾಬಾದ್ನಲ್ಲಿರೋ ಅಡ್ರೆಸ್ ಮತ್ತೆ ಇಮೇಲ್ info@kittysms.com ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರಿಗೆ ಇವತ್ತೇ ಉಚಿತ ಡೆಮೋಗೆ ರಿಕ್ವೆಸ್ಟ್ ಮಾಡಿ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದರಿಂದ ಸಾಫ್ಟ್ವೇರ್ ಹೇಗಿದೆ ಅಂತ ಅವರೇ ನೋಡಿ ತಿಳಿಯಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ತಗೊಳ್ಳೋ ಮುಂಚೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓದಿ ಅಂತನೂ ಹೇಳಿದ್ದಾರೆ. ಇದು ಟ್ರಾನ್ಸ್ಪರೆನ್ಸಿಗೆ ಅವರು ಪ್ರಾಮುಖ್ಯತೆ ಕೊಡ್ತಾರೆ ಅಂತ ತೋರಿಸುತ್ತೆ.
ಹೌದು, ಫ್ರೀ ಡೆಮೋ ಕೊಡೋದು ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕಾಮನ್ ಪ್ರಾಕ್ಟೀಸ್. ಇದರಿಂದ ಕಸ್ಟಮರ್ಗೆ ತಮ್ಮ ಬಿಸ್ನೆಸ್ಗೆ ಇದು ಸೂಟ್ ಆಗುತ್ತಾ ಇಲ್ವಾ ಅಂತ ಡಿಸೈಡ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಮತ್ತೆ ಟರ್ಮ್ಸ್ ಓದಿ ಅಂತ ಹೇಳೋದು ಒಳ್ಳೇದೇ. ಲೈಸೆನ್ಸ್, ಸಪೋರ್ಟ್, ಅಪ್ಡೇಟ್ಸ್ ಇದರ ಬಗ್ಗೆ ಎಲ್ಲ ಕ್ಲಾರಿಟಿ ಇರಬೇಕು.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಮುಖ್ಯ ಅಂಶಗಳನ್ನ ಒಟ್ಟಿಗೆ ನೋಡೋದಾದ್ರೆ, KMS hotel ಅನ್ನೋದು ದಕ್ಷಿಣ ಏಷ್ಯಾದಲ್ಲಿರೋ ಬೇರೆ ಬೇರೆ ತರಹದ ಹಾಸ್ಪಿಟಾಲಿಟಿ ಬಿಸ್ನೆಸ್ಗಳಿಗೆ ಒಂದು ಕಂಪ್ಲೀಟ್ ಇಂಟಿಗ್ರೇಟೆಡ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್.
ಇದರ ಮುಖ್ಯ ಫೋಕಸ್ ಆಪರೇಷನ್ಸ್ನ ಸುಲಭ ಮಾಡೋದು, ಫ್ರಂಟ್ ಡೆಸ್ಕ್, POS, KOT, table management, financial management, ವಿಶೇಷವಾಗಿ ಬೇರೆ ಬೇರೆ ದೇಶಗಳ ಟ್ಯಾಕ್ಸ್ ರೂಲ್ಸ್ಗೆ ತಕ್ಕಂತೆ ಅದನ್ನ ಸಿಂಪಲ್ ಮಾಡೋದು, ಮತ್ತೆ ಬಿಸ್ನೆಸ್ ಇಂಪ್ರೂವ್ ಮಾಡೋಕ್ಕೆ ಬೇಕಾದ ಅನಾಲಿಸಿಸ್ ಕೊಡೋದು, ಇವುಗಳ ಮೇಲೆ ಇದೆ.
ಹೌದು. ಇದರ ವ್ಯಾಲ್ಯೂ ಪ್ರಪೊಸಿಷನ್, ಅಂದ್ರೆ ಇದು ಕೊಡುವ ಮುಖ್ಯ ಲಾಭ ಏನು ಅಂತ ನೋಡಿದ್ರೆ, ಇದು ದಿನನಿತ್ಯದ ಕೆಲಸದಲ್ಲಿ ಮನುಷ್ಯರ ಶ್ರಮನ ಕಮ್ಮಿ ಮಾಡುತ್ತೆ, ತಪ್ಪುಗಳನ್ನ ಕಮ್ಮಿ ಮಾಡುತ್ತೆ, ಗೆಸ್ಟ್ಗೆ ಒಳ್ಳೆಯ ಅನುಭವ ಕೊಡಕ್ಕೆ ಸಹಾಯ ಮಾಡುತ್ತೆ ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ ದಕ್ಷಿಣ ಏಷ್ಯಾದ ಬೇರೆ ಬೇರೆ ಮತ್ತೆ ಚೇಂಜ್ ಆಗ್ತಿರೋ ಟ್ಯಾಕ್ಸ್ ರೂಲ್ಸ್ಗೆ ಹೊಂದ್ಕೊಳ್ಳೋ ಶಕ್ತಿನ ಕೊಡುತ್ತೆ. ಇದು ಕಲಿಯುವರ ಮನಸ್ಥಿತಿಗೆ, ಅಂದ್ರೆ ಹೊಸ ವಿಷಯಗಳನ್ನ ಬೇಗ ಕಲಿಯೋಕೆ, ಥಿಯರಿಗಿಂತ ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ ಮೇಲೆ ಇಂಟ್ರೆಸ್ಟ್ ಇರೋರಿಗೆ ಸರಿ ಹೊಂದುತ್ತೆ. ಇದು ಬರೀ ಫೀಚರ್ಸ್ ಲಿಸ್ಟ್ ಅಲ್ಲ, ನಿಜವಾದ ಬಿಸ್ನೆಸ್ ಪ್ರಾಬ್ಲಮ್ಸ್ಗೆ ಟೆಕ್ನಾಲಜಿ ಹೇಗೆ ಉತ್ತರ ಕೊಡ್ಬೋದು ಅನ್ನೋದಕ್ಕೂ ಒಂದು ಉದಾಹರಣೆ.
ಕೊನೆದಾಗಿ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಈ software ಫ್ರಂಟ್ ಡೆಸ್ಕ್, restaurant POS, inventory, complex tax reporting ಇಷ್ಟೆಲ್ಲ ಬೇರೆ ಬೇರೆ ಕೆಲಸಗಳನ್ನು ಒಂದೇ ಕಡೆ ತರೋಕೆ ಪ್ರಯತ್ನ ಮಾಡಿರೋದನ್ನ ನೋಡಿದ್ವಿ. ಹಾಗಾದ್ರೆ ಮುಂದೆ ದಕ್ಷಿಣ ಏಷ್ಯಾದಂತಹ ವೇಗವಾಗಿ ಬೆಳೀತಿರೋ ಮಾರ್ಕೆಟ್ನಲ್ಲಿ ಗೆಸ್ಟ್ಗಳ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಆಗ್ತಿರುವಾಗ, ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಿರುವಾಗ, ಈ ತರದ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ಗಳಿಗೆ ಎದುರಾಗುವ ಮುಂದಿನ ದೊಡ್ಡ ಚಾಲೆಂಜ್ ಏನು? ಅಥವಾ ಯಾವ ಹೊಸ ಇಂಟಿಗ್ರೇಷನ್ಸ್ ಅನಿವಾರ್ಯ ಆಗಬಹುದು? ಉದಾಹರಣೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಬಳಸಿ ಗೆಸ್ಟ್ ಎಕ್ಸ್ಪೀರಿಯನ್ಸ್ನ ಇನ್ನಷ್ಟು ಪರ್ಸನಲೈಸ್ ಮಾಡೋದು, ಅಥವಾ ಸಸ್ಟೇನಬಿಲಿಟಿ ಅಂದ್ರೆ ಪರಿಸರ ಸ್ನೇಹಿ ಪ್ರಾಕ್ಟೀಸಸ್ನ ಟ್ರ್ಯಾಕ್ ಮಾಡೋದು, ಇದು ಮುಂದಿನ ಹಂತ ಆಗಬಹುದಾ?
You help this video for your business?
Visit our website www.
www.kittysms.com and
Please follow, like, share, and subscribe.